ಹಾಯ್ ಎಲ್ಲರಿಗೂ ನಮಸ್ಕಾರ. Welcome to Punyaloka YouTube channel. ಇವತ್ತಿನ ವಿಡಿಯೋ ಕಬ್ಬಾಳಮ್ಮನ ಶಾಪದಿಂದ ಬಿಸಿಲಮ್ಮನ ಮಕ್ಕಳು ಕಲ್ಲಾದರಂತೆ. ಇವರೇ ಕಬ್ಬಾಳಮ್ಮ. ಕಬ್ಬಾಳಮ್ಮ ಮತ್ತು ಬಿಸಿಲಮ್ಮ ಅಕ್ಕ ತಂಗಿಯರು. ಬಿಸಿಲಮ್ಮಗೆ ಎಂಟು ಜನ ಮಕ್ಕಳು, ಅದರಲ್ಲಿ ಏಳು ಜನ ಕಬ್ಬಾಳಮ್ಮ ಶಾಪದಿಂದ ಕಲ್ಲಾಗಿದ್ದಾರೆ. ಇವರು ಸಿಡೀರಣ್ಣ ಅಂತ ಇವರೊಬ್ಬರೇ ಇವಾಗ ಉಳ್ಕೊಂಡಿರೋದು. ಹೆಚ್ಚಿನ ಮಾಹಿತಿ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ, ವಿಡಿಯೋ ಸ್ಕಿಪ್ ಮಾಡಬೇಡಿ. ನಾವು ಇವತ್ತು ನನ್ನ ತಂದೆ ಮನೆ ದೇವರಾದ ಬಿಸಿಲಮ್ಮ ದೇವಿಯ ದರ್ಶನಕ್ಕೆ ಬಂದಿದ್ದೇವೆ. ಈ ದೇವಸ್ಥಾನವು ರಾಮನಗರ ಜಿಲ್ಲೆ ಚನ್ನಪಟ್ಟಣ ತಾಲೂಕು ಕೋಡಂಬಳ್ಳಿ ಪಕ್ಕ ಹುಣಸನಹಳ್ಳಿ ಎಂಬ ಗ್ರಾಮದಲ್ಲಿ ಶಕ್ತಿ ದೇವತೆ ಬಿಸಿಲಮ್ಮ ನೆಲೆಸಿದ್ದಾರೆ. ಈ ದೇವಸ್ಥಾನಕ್ಕೆ ಆರುನೂರು ವರ್ಷಗಳ ಇತಿಹಾಸವಿದೆ. ಕಬ್ಬಾಳಮ್ಮ ಮತ್ತು ಬಿಸಿಲಮ್ಮ ಅಕ್ಕ ತಂಗಿಯರು. ಬಿಸಿಲಮ್ಮನಿಗೆ ಎಂಟು ಜನ ಮಕ್ಕಳು, ಕಬ್ಬಾಳಮ್ಮನಿಗೆ ಮಕ್ಕಳಿರುವುದಿಲ್ಲ. ಹಾಗಾಗಿ ಬಿಸಿಲಮ್ಮನ ಮಕ್ಕಳು ಎಂದರೆ ತುಂಬ ಪ್ರೀತಿ. ಅವರನ್ನು ನೋಡಲು ಒಂದು ದಿನ ಕಬ್ಬಾಳಮ್ಮ ಬಿಸಿಲಮ್ಮನ ಮನೆಗೆ ಬರುತ್ತಾಳೆ. ಕಬ್ಬಾಳಮ್ಮ ಬರುವ ವಿಷಯ ಬಿಸಿಲಮ್ಮನಿಗೆ ತಿಳಿದು ಅಕ್ಕ ಉರಿಗಣ್ಣಿ ಬಂದು ನನ್ನ ಮಕ್ಕಳಿಗೆ ದೃಷ್ಟಿ ಮಾಡುತ್ತಾಳೆ ಎಂದು ತಿಳಿದು ತನ್ನ ಏಳು ಜನ ಮಕ್ಕಳನ್ನು ಪಂಜರದಲ್ಲಿ ಬಚ್ಚಿಡುತ್ತಾಳೆ. ಕಬ್ಬಾಳಮ್ಮ ಮಕ್ಕಳೆಲ್ಲಿ ಎಂದು ಕೇಳಿದಾಗ ಎಲ್ಲರೂ ಆಟ ಆಡಲು ಹೋಗಿದ್ದಾರೆ ಎಂದು ಸುಳ್ಳು ಹೇಳುತ್ತಾಳೆ. ಕಬ್ಬಾಳಮ್ಮ ತನ್ನ ದಿವ್ಯ ದೃಷ್ಟಿಯಿಂದ ಮಕ್ಕಳನ್ನು ಬಚ್ಚಿಟ್ಟಿರುವ ವಿಷಯ ತಿಳಿದುಕೊಳ್ಳುತ್ತಾಳೆ. ಕೋಪಗೊಂಡ ಕಬ್ಬಾಳಮ್ಮ ಬಚ್ಚಿಟ್ಟಿರುವ ಮಕ್ಕಳು ಕಲ್ಲಾಗಲಿ, ಆಟ ಆಡಲು ಹೋದ ಮಗ ಮನೆಗೆ ಬರಲಿ ಎಂದು ಶಾಪ ಕೊಡುತ್ತಾಳೆ. ತನ್ನ ತಪ್ಪಿನ ಅರಿವಾಗಿ ಬಿಸಿಲಮ್ಮ ಕಬ್ಬಾಳಮ್ಮನನ್ನು ಪರಿಪರಿಯಾಗಿ ಬೇಡಿಕೊಳ್ಳುತ್ತಾಳೆ. ಶಾಂತವಾದ ಕಬ್ಬಾಳಮ್ಮ, ಕಲಿಯುಗದಲ್ಲಿ ನಿನ್ನ ನೆಲೆ ನಿಂತ ಸ್ಥಳವು ಪುಣ್ಯಕ್ಷೇತ್ರವಾಗಲಿ, ದುಷ್ಟರನ್ನು ಶಿಕ್ಷಿಸು, ಭಕ್ತರನ್ನು ರಕ್ಷಿಸು ಎಂದು ಹೇಳಿ ಕಲ್ಲು ನೆಟ್ಟಿ ಈ ಕಲ್ಲು ದಾಟಿ ನಾನು ಬರುವುದಿಲ್ಲ, ನನ್ನನ್ನು ನೋಡಬೇಕು ಎಂದರೆ ನನ್ನ ಜಾತ್ರೆಯಲ್ಲಿ ನೀನು ಮತ್ತು ಮಗ ಸಿಡಿರಣ್ಣ ಬಂದು ಮೆರೆದು ಹೋಗಿ ಎಂದು ಹೇಳಿ ಕಬ್ಬಾಳಮ್ಮ ಹೊರಟರು. ಈ ದೇವಿಯ ಕಥೆಯನ್ನು ತಿಳಿಸಿ ನಾನು ಧನ್ಯಳಾದೆ. ಮಂಗಳವಾರ, ಶುಕ್ರವಾರ, ಅಮಾವಾಸ್ಯೆ, ಹುಣ್ಣಿಮೆಯಲ್ಲಿ ಇಲ್ಲಿ ಸ್ವಲ್ಪ ಜನಸಂಖ್ಯೆ ಜಾಸ್ತಿ. ನೆಕ್ಸ್ಟು ನಾವು ಪೂಜೆ ಮುಗಿಸ್ಕೊಂಡು ಬಂದಿದ್ದು ಬಿಸಿಲಮ್ಮ ಕರ್ಗದ ಮನೆ. ಇಲ್ಲೂ ಕೂಡ ಪೂಜೆ ಎಲ್ಲ ಮುಗಿಸ್ಕೊಂಡು ನಾವು ತಡೆ ಓಡಿಸ್ಬೇಕಾಗಿತ್ತು. ತಡೆ ಏನಕ್ಕಪ್ಪ ಓಡಿಸ್ತಾರೆ ಅಂದರೆ ದುಷ್ಟಶಕ್ತಿ ಮತ್ತು ದೃಷ್ಟಿಯಾಗಿದ್ದರೆ ಇಲ್ಲಿ ತಡೆ ಹೊಡಿತಾರೆ. ತಡೆ ಹೊಡೆಯೋಕ್ಕೆ ಐವತ್ತು ರೂಪಾಯಿ ನೀವು ಕೊಡಬೇಕಾಗತ್ತೆ. ನೆಕ್ಸ್ಟು ನಾವು ಇದನ್ನೆಲ್ಲ ಮುಗಿಸ್ಕೊಂಡು ನಾವು ಹೊರಟಿದ್ದೆ ನಮ್ಮ ಚಿಕ್ಕಮ್ಮನ ಮನೆಗೆ. ಇಲ್ಲಿಗೆ ಬರೋಕ್ಕೆ ತುಂಬ ಖುಷಿಯಾಗುತ್ತೆ. ಯಾಕೆ ಅಂದರೆ ಇಲ್ಲಿ ಪ್ರಾಣಿ, ಪಕ್ಷಿ, ಹಸು, ಟಗರು ಎಲ್ಲ ಇರುತ್ತಲ್ವ, ಇದನ್ನು ನೋಡಿ ನನ್ನ ಕಣ್ಣು ತುಂಬ ತಂಪಾಗತ್ತೆ. ಇಲ್ಲಿ ಭಟ್ರು ತರಕಾರಿ ಪಲಾವ್ ಮಾಡ್ತಾ ಇದ್ದಾರೆ. ಹಾಗೆ ಕೇಸರಿ ಬಾತು ಮೊದಲೇ ಮಾಡಿಬಿಟ್ಟು ಸೈಡಿಗೆ ಎತ್ತಿಟ್ಟಿದ್ದಾರೆ. ಆಹಾ, ಎಷ್ಟು ಘಮ ಘಮ ಅಂತ ಇದೆ.
ಯಾಕಪ್ಪ ಈ ಅಡುಗೆ ಮಾಡಿಸ್ತಿದ್ದಾರೆ ಅಂತ ನೀವೆಲ್ಲ ಅನ್ಕೊಬೋದು. ನನ್ನ ಚಿಕ್ಕಮ್ಮನೂರಲ್ಲಿ ಗ್ರಾಮ ದೇವತೆ ಇದ್ದಾರೆ. ಆ ದೇವಿಯ ಹೆಸರು ಮಾಸ್ತಮ್ಮ ಅಂತ. ಅಲ್ಲಿ ಕಾರ್ತಿಕ ಮಾಸ ಅಂತ ಬಂದಾಗ ಪ್ರತಿ ವರ್ಷ ನಾವು ಇಲ್ಲಿ ಪೂಜೆ ಸಲ್ಲಿಸ್ತೀವಿ, ಅನ್ನದಾನ ಕೂಡ ಮಾಡ್ತೀವಿ. ದೇವ್ರಿಗೆ ಅಂತ ಮಾಡೋ ನೈವೇದ್ಯ ಯಾವಾಗಲೂ ಅದ್ಭುತವಾಗಿರುತ್ತೆ. ನೆಕ್ಸ್ಟು ನಾವೆಲ್ಲರೂ ರೆಡಿ ಆದ್ವಿ. ರೆಡಿಯಾಗಿ ಒಂದು ಆರು ಗಂಟೆಗೆ ನಾವು ಅಲ್ಲಿ ಮಾಸ್ತಮ್ಮ ಗುಡಿಗೆ ಹೊರಟ್ವಿ. ಕಾರ್ತಿಕ ಮಾಸದಲ್ಲಿ ಇಲ್ಲಿ ವಿಶೇಷತೆ ಏನಪ್ಪ ಅಂದರೆ ನೂರ ಒಂದು ದೀಪೋತ್ಸವ ಇರುತ್ತೆ. ಆ ಕಾರ್ತಿಕ ಮಾಸದಲ್ಲಿ ದೀಪಗಳನ್ನ ನೋಡ್ತಾ ಇದ್ದರೆ ಕಣ್ಣು ಪಾವನ ಆಗತ್ತೆ. ನಾವು ಮತ್ತು ನಮ್ಮ ಸಂಬಂಧಿಕರು ಎಲ್ಲ ಸೇರಿಕೊಂಡು ನೂರ ಒಂದು ದೀಪ ಹಚ್ಚಿದ್ವಿ. ಎಷ್ಟು ಅದ್ಭುತವಾಗಿ ಕಾಣ್ತಿತ್ತು ಅಂದರೆ ನೋಡೋಕ್ಕೆ ಎರಡು ಕಣ್ಣು ಸಾಲದು ಅನಿಸ್ಬಿಡ್ತು. ಇಲ್ಲಿನ ಅರ್ಚಕರು ಕೂಡ ಏನು ಹೇಳ್ತಾರೆ ಅಂದರೆ, ಫಸ್ಟು ನಾವು ನಮ್ಮ ಮನೆ ದೇವ್ರನ್ನ ಕೈ ಮುಗಿಬೇಕಂತೆ, ಅದು ತುಂಬ ಶ್ರೇಷ್ಠ ಅಂತ ಹೇಳ್ತಾರೆ. ಹಂಗೆ ಕೂಡ ಗ್ರಾಮ ದೇವತೆ ಕೂಡ ನಾವು ಮರಿಬಾರ್ದು. ಮಾಸ್ತಮ್ಮ ದೇವಸ್ಥಾನದಲ್ಲಿ ದೇವಿಗೆ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ಇಲ್ಲಿ ನಾವು ತುಪ್ಪದ ದೀಪ ಹಚ್ತಾ ಇದ್ದೀವಿ. ತುಪ್ಪದ ದೀಪ ಹಚ್ಚೋದ್ರಿಂದ ತುಂಬ ಶ್ರೇಷ್ಠ ಅಂತ ಹೇಳ್ತಾರೆ. ಕುಲದೇವತೆ ಪೂಜೆ ಇರೋದ್ರಿಂದ ನೂರರಿಂದ ನೂರೈವತ್ತು ಜನವರೆಗೂ ನಾವು ಕರೆದಿದ್ವಿ. ತುಂಬ ಚೆನ್ನಾಗಿ ಪೂಜೆ ಆಯಿತು. ಎಷ್ಟು ಖುಷಿ ಆಯಿತು ಅಂದರೆ, ಬೆಳಗ್ಗೆ ನೋಡಿದ್ರೆ ಮನೆ ದೇವರು ಬಿಸಿಲಮ್ಮ, ಸಂಜೆ ನೋಡಿದ್ರೆ ಗ್ರಾಮ ದೇವತೆ ಮಾಸ್ತಮ್ಮ. ನೀವು ಕೂಡ ಗ್ರಾಮ ದೇವತೆ ಮತ್ತು ನಿಮ್ಮ ಮನೆ ದೇವ್ರನ್ನ ಯಾವತ್ತೂ ಮರಿಬೇಡಿ. ನೆಕ್ಸ್ಟು ನಾವು ಪ್ರಸಾದ ಎಲ್ಲ ವಿತರಣೆ ಮಾಡಿ ನಮ್ಮ ಇಷ್ಟಾರ್ಥಗಳನ್ನು ದೇವಿ ಹತ್ರ ಕೇಳಿಕೊಂಡು ಸ್ವಲ್ಪ ಪ್ರಸಾದ ತಿನ್ಕೊಂಡು, ಸ್ವಲ್ಪ ಅಲ್ಲ ಜಾಸ್ತಿನೇ ಪ್ರಸಾದ ತಿನ್ಕೊಂಡು ನಾವು ಮನೆಗೆ ಹೊರಟ್ವಿ. ನಿಮ್ಮ ಪ್ರೀತಿ ಮತ್ತು ಪ್ರೋತ್ಸಾಹಕ್ಕೆ ಧನ್ಯವಾದಗಳು. ನೆಕ್ಸ್ಟು ನಂದು ವಿಡಿಯೋ ಫಾರ್ಮ್ ಬಗ್ಗೆ ಇರುತ್ತೆ, ಯಾರೂ ಮಿಸ್ ಮಾಡ್ಕೊಬೇಡಿ. Thank you for watching. Take care. Bye.